Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರಭುವೇ, ತಾವು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ. ತಾವು ಒಂದೇ ಒಂದು ಮಾತು ಹೇಳಿದರೆ ಸಾಕು, ನನ್ನ ಸೇವಕ ಸ್ವಸ್ಥನಾಗುವನು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಶತಾಧಿಪತಿಯು ತನ್ನ ಸೇವಕ ಪಾರ್ಶ್ವವಾಯು ರೋಗ ಸೌಖ್ಯಕ್ಕಾಗಿ ಆತ ತನ್ನ ಅತಿಶಯ ವಿಶ್ವಾಸವನ್ನು ತೋರಿಸಿದಾಗ ಪ್ರಭು ಯೇಸು ಕ್ರಿಸ್ತರು ಮೆಚ್ಚಿ, ಇಂಥ ಗಾಢ ವಿಶ್ವಾಸವನ್ನು ನಾನು ಇಸ್ರಾಯೇಲ್ ಜನರಲ್ಲಿ ಕೂಡ, ಅಂದರೆ ತನ್ನ ಸ್ವಂತ ಜನರಲ್ಲಿ ಕಾಣಲಿಲ್ಲ ಎಂದು ಅಲ್ಲಿ ಇರುವ ಜನರಿಗೆ ತಿಳಿಸುತ್ತಾರೆ. ಪ್ರಿಯರೇ, ಶತಾಧಿಪತಿಯಲ್ಲಿದ್ದ ಮುಖ್ಯ ಒಳ್ಳೆಯ ಗುಣಗಳು ನಾವು ನೋಡೋದಾದರೆ ಆತನಲ್ಲಿ ದೀನತೆ ಇತ್ತು ಮತ್ತು ಆತನಲ್ಲಿ ಅಚಲ ವಿಶ್ವಾಸವಿತ್ತು. ಆತ ನುಡಿತಾನೆ, ತಾವು ಯೇಸುವೆ, ನೀವು ನನ್ನ ಮನೆಗೆ ಬರುವ ಯೋಗ್ಯತೆ ನನಗಿಲ್ಲ, ನನಗೆ ಅರ್ಹತೆ ಇಲ್ಲ, I am not worthy, ನಾನೊಬ್ಬ ಪಾಪಿಯಾಗಿದ್ದೇನೆ, ತಾವು ಪರಿಶುದ್ಧರಾಗಿದ್ದೀರಿ, ತಾವು ಪರಮೋನ್ನತರಾಗಿದ್ದೀರಿ. ಆತನಿಗೆ ತಾನು ಯಾರಾಗಿದ್ದೇನೆ ಮತ್ತು ಪ್ರಭು ಯೇಸು ಕ್ರಿಸ್ತರು ಯಾರಾಗಿದ್ದಾರೆ ಎಂಬ ಆ ಒಂದು ಸತ್ಯವನ್ನು ಆತ ಅರಿತಿದ್ದ ಮತ್ತು ಅದನ್ನು ದೀನನಾಗಿ ಒಪ್ಪಿಕೊಳ್ಳುತ್ತಾನೆ. ಪ್ರಿಯರೇ, ಈ ಸ್ವಭಾವ ಇವತ್ತು ನಮ್ಮಲ್ಲಿದೆಯಾ? ನಮ್ಮನ್ನೇ ನಾವು ಪರಿಶೀಲಿಸಿ ನೋಡೋಣ. ಎರಡನೇದಾಗಿ, ಯೇಸುವಿನ ನುಡಿಯಲ್ಲಿರುವ ಶಕ್ತಿ, ಅಧಿಕಾರ. ಆತ ತನ್ನದೇ ಉದಾಹರಣೆ ಕೊಟ್ಟು ತನ್ನ ಕೈ ಕೆಳಗೆ ಕೂಡ ಸೇವಕರು ಇದ್ದಾರೆ, ತನ್ನ ಅಧಿಕಾರಿ ವಾ ಅಧಿಕಾರದಿಂದ ಆತ ಏನಾದರೂ ನುಡಿದರೆ, ಏನಾದರೂ ಹೇಳಿದರೆ, ಬಾ ಎಂದರೆ ಬರ್ತಾರೆ, ಹೋಗು ಎಂದರೆ ಹೋಗ್ತಾರೆ, ಹಾಗೆಯೇ ಮಾಡ್ತಾರೆ. ಮತ್ತು ಯೇಸುವಿಗೆ ಆತ ಹೇಳ್ತಾನೆ, ನಿಮ್ಮ ಆ ಒಂದು ಅಧಿಕಾರದ ಮಾತಿಗೆ ಎಷ್ಟು ಶಕ್ತಿ ಇದೆ, ಎಷ್ಟು ಬೆಲೆ ಇದೆ, ಅದು ನೆರವೇರುತ್ತೆ ಎಂಬ ಒಂದು ಆತನ ಅಚಲ ವಿಶ್ವಾಸ ಅವನು ಹೇಳ್ತಾನೆ. ನೀವು ಒಂದು ಮಾತು ನುಡಿದರೆ ಸಾಕು, ಒಂದು ಮಾತು, ನನ್ನ ಸೇವಕ ಸ್ವಸ್ಥನಾಗುವನು ಎಂಬ ಗಾಢ ವಿಶ್ವಾಸ ಅಲ್ಲಿ ವ್ಯಕ್ತಪಡಿಸುತ್ತಾನೆ. ಪ್ರಿಯರೇ, ದೀನ ಮನಸ್ಸಿನ ಪ್ರಾರ್ಥನೆ ಇಲ್ಲಿ ಯೇಸು ಆಲಿಸ್ತಾರೆ ಮತ್ತು ನಾವು ನೋಡ್ತೇವೆ ಸದುತ್ತರ ಕೊಡ್ತಾರೆ. ಮತ್ತು ಯೇಸುವಿನ ನುಡಿಯಲ್ಲಿದ್ದ ಆ ಒಂದು ಗಾಢ ವಿಶ್ವಾಸ ಯೇಸು ಸ್ವತಃ ಮೆಚ್ಚಿಕೊಳ್ತಾರೆ. ಶತಾಧಿಪತಿ ಅನ್ಯಧರ್ಮೀಯನವನಾಗಿದ್ದರೂ ಕೂಡ ಯೇಸುವಿನ ವಾಕ್ಯದಲ್ಲಿ ಆತನಿಗೆ ನಂಬಿಕೆ ಇತ್ತು. ಪ್ರಿಯರೇ, ಇವತ್ತು ಹುಟ್ಟು ಕ್ರೈಸ್ತರಾದ ನಮ್ಮಲ್ಲಿ ಈ ಗಾಢ ವಿಶ್ವಾಸ ಇದೆಯಾ? ಯಾಕೆ ಇಲ್ಲ? ಯಾಕಂತೇಳಿದರೆ ಮೊದಲನೇದಾಗಿ ನಮಗೆ ಸತ್ಯದ ಅರಿವಿಲ್ಲ. ನಾವು ಯಾರಾಗಿದ್ದೇವೆ, ನಾನು ಯಾರಾಗಿದ್ದೇನೆ, ಯೇಸು ಪ್ರಭು ಯಾರಾಗಿದ್ದಾರೆ, ಏತಕ್ಕಾಗಿ ಅವರು ಬಂದರು ಎಂಬ ಸತ್ಯದ ಅರಿವಿನಲ್ಲಿ ನಾವು ಜೀವಿಸ್ತಾ ಇಲ್ಲ. ಎರಡನೇದಾಗಿ, ನಾವು ನಮ್ಮ ವಿಶ್ವಾಸ ವೃದ್ಧಿ ಮಾಡಲು ನಾವು ಏನು ಮಾಡ್ತಾ ಇಲ್ಲ. ನಾವು ಮಾಡಬೇಕಾದ ಕಾರ್ಯ, ನಾವು ಶುಭ ಸಂದೇಶ ಆಲಿಸಬೇಕು, ಧ್ಯಾನಿಸಬೇಕು, ದೇವರ ವಾಕ್ಯಕ್ಕೆ ಮಹತ್ವ ಕೊಡಬೇಕು, ಪ್ರಯಾರಿಟಿ ಕೊಡಬೇಕು. ಇದನ್ನು ಕೊಡ್ತಾ ಇಲ್ಲ. ಮತ್ತು ಮೂರನೇದಾಗಿ ನಮ್ಮಲ್ಲಿ ಇರಬೇಕಾದ ಸ್ವಭಾವ ದೀನತೆ.
ಇದೇ ಈ ಮೂರು ಸಂಗತಿಗಳು ಕಾರಣವಾಗಿದೆ. ಇಲ್ಲಿ ಶತಾಧಿಪತಿ ತನ್ನ ಸೇವಕನ, ಅಂದರೆ ಪರರ ಹಿತವನ್ನು ಬಯಸಿದ. ಪ್ರಿಯರೇ, ಈ ಮೇಲೆ ಹೇಳಿದ ಈ ಸ್ವಭಾವಗಳು ನಮ್ಮಲ್ಲಿ ಇಲ್ಲವಾದರೆ ಇವತ್ತು ನಾವು ಪ್ರಾರ್ಥಿಸೋಣ, ಯೇಸುವೆ, ನನ್ನಲ್ಲಿ ಕೂಡ ಈ ದೀನತೆ, ಈ ಗಾಢ ವಿಶ್ವಾಸ, ಈ ಪರರ ಬಗ್ಗೆ ಹಿತಚಿಂತನೆ ನನ್ನಲ್ಲಿ ಕೂಡ ವೃದ್ಧಿಯಾಗಲಿ ಮತ್ತು ನಾನು ಕೂಡ ಕಾರ್ಯರೂಪಕ್ಕೆ ತರಲು ನನ್ನಲ್ಲಿ ಆ ಒಂದು ಆಸಕ್ತಿ ಬರಲಿ. ಆಮೇನ್. Praise the Lord.